ನಾನಂತೂ ನನ್ನ ಕೈಲಾದಷ್ಟು ನೆಲದ ವಿಚಾರ ಬಂದಾಗ, ಜಲದ ವಿಚಾರ ಬಂದಾಗ ನಾನು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಬಂದೆನು. ದಕ್ಷಿಣದ ಕಾವೇರಿ ಇರ್ಬೋದು, ಉತ್ತರದ ಮಹದಾಯಿ ಮಲಪ್ರಭೆ ಇರ್ಬೋದು, ಕೃಷ್ಣ ಇರ್ಬೋದು ಮತ್ತು ಕಲ್ಯಾಣ ಕರ್ನಾಟಕದ ಆ ಭಾಗದ ಭೀಮಾ ನದಿ ಇರ್ಬೋದು, ಎಲ್ಲ ಜಲಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಮತ್ತು ನೆಲದ ಋಣವನ್ನು ತೀರಿಸುವಂಥ ಒಳಗೆ ನಾನು ಎಲ್ಲ ಕಡೆ ನಂದಿಯಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು, ನಂದಿಯಾಗಿರ್ತಕ್ಕಂಥ ಕೂಗನ್ನು ಮಾಡ್ತಾ ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋ ಸಂಗತಿ. ಮೊದಲು ನಮ್ಮ ನೆಲ, ಜಲ, ಭಾಷೆ, ಕನ್ನಡಿಗ, ಕರ್ನಾಟಕ ಮತ್ತು ಕನ್ನಡ ಭಾಷೆ ಎನ್ನುವಂತಹ ಹಿನ್ನೆಲೆ ಒಳಗೆ ನಾವೆಲ್ಲರೂ ಇವತ್ತು ಅಂಥ ಕಷ್ಟ ಕಾಲದಲ್ಲಿ ಹೋರಾಟಕ್ಕೆ ಅಣಿಯಾಗೋ ಪ್ರಯತ್ನ ಎಲ್ಲರೂ ಮಾಡಬೇಕು. ನಾನಂತೂ ನನ್ನ ಕೈಲಾದಷ್ಟು ನೆಲದ ವಿಚಾರ ಬಂದಾಗ, ಜಲದ ವಿಚಾರ ಬಂದಾಗ ನಾನು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಬಂದೆನು. ದಕ್ಷಿಣದ ಕಾವೇರಿ ಇರ್ಬೋದು, ಉತ್ತರದ ಮಹದಾಯಿ ಮಲಪ್ರಭೆ ಇರ್ಬೋದು, ಕೃಷ್ಣ ಇರ್ಬೋದು ಮತ್ತು ಕಲ್ಯಾಣ ಕರ್ನಾಟಕದ ಆ ಭಾಗದ ಭೀಮಾ ನದಿ ಇರ್ಬೋದು, ಎಲ್ಲ ಜಲಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಮತ್ತು ನೆಲದ ಋಣವನ್ನು ತೀರಿಸುವಂಥ ಒಳಗೆ ನಾನು ಎಲ್ಲ ಕಡೆ ನಂದಿಯಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು, ನಂದಿಯಾಗಿರ್ತಕ್ಕಂಥ ಕೂಗನ್ನು ಮಾಡ್ತಾ ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋ ಸಂಗತಿ. ಮೊದಲು ನಮ್ಮ ನೆಲ, ಜಲ, ಭಾಷೆ, ಕನ್ನಡಿಗ, ಕರ್ನಾಟಕ ಮತ್ತು ಕನ್ನಡ ಭಾಷೆ ಎನ್ನುವಂತಹ ಹಿನ್ನೆಲೆ ಒಳಗೆ ನಾವೆಲ್ಲರೂ ಇವತ್ತು ಅಂಥ ಕಷ್ಟ ಕಾಲದಲ್ಲಿ ಹೋರಾಟಕ್ಕೆ ಅಣಿಯಾಗೋ ಪ್ರಯತ್ನ ಎಲ್ಲರೂ ಮಾಡಬೇಕು. ನಾನಂತೂ ನನ್ನ ಕೈಲಾದಷ್ಟು ನೆಲದ ವಿಚಾರ ಬಂದಾಗ, ಜಲದ ವಿಚಾರ ಬಂದಾಗ ನಾನು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಬಂದೆನು. ದಕ್ಷಿಣದ ಕಾವೇರಿ ಇರ್ಬೋದು, ಉತ್ತರದ ಮಹದಾಯಿ ಮಲಪ್ರಭೆ ಇರ್ಬೋದು, ಕೃಷ್ಣ ಇರ್ಬೋದು ಮತ್ತು ಕಲ್ಯಾಣ ಕರ್ನಾಟಕದ ಆ ಭಾಗದ ಭೀಮಾ ನದಿ ಇರ್ಬೋದು, ಎಲ್ಲ ಜಲಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಮತ್ತು ನೆಲದ ಋಣವನ್ನು ತೀರಿಸುವಂಥ ಒಳಗೆ ನಾನು ಎಲ್ಲ ಕಡೆ ನಂದಿಯಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು, ನಂದಿಯಾಗಿರ್ತಕ್ಕಂಥ ಕೂಗನ್ನು ಮಾಡ್ತಾ ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋ ಸಂಗತಿ. ಮೊದಲು ನಮ್ಮ ನೆಲ, ಜಲ, ಭಾಷೆ, ಕನ್ನಡಿಗ, ಕರ್ನಾಟಕ ಮತ್ತು ಕನ್ನಡ ಭಾಷೆ ಎನ್ನುವಂತಹ ಹಿನ್ನೆಲೆ ಒಳಗೆ ನಾವೆಲ್ಲರೂ ಇವತ್ತು ಅಂಥ ಕಷ್ಟ ಕಾಲದಲ್ಲಿ ಹೋರಾಟಕ್ಕೆ ಅಣಿಯಾಗೋ ಪ್ರಯತ್ನ ಎಲ್ಲರೂ ಮಾಡಬೇಕು. ನಾನಂತೂ ನನ್ನ ಕೈಲಾದಷ್ಟು ನೆಲದ ವಿಚಾರ ಬಂದಾಗ, ಜಲದ ವಿಚಾರ ಬಂದಾಗ ನಾನು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಬಂದೆನು. ದಕ್ಷಿಣದ ಕಾವೇರಿ ಇರ್ಬೋದು, ಉತ್ತರದ ಮಹದಾಯಿ ಮಲಪ್ರಭೆ ಇರ್ಬೋದು, ಕೃಷ್ಣ ಇರ್ಬೋದು ಮತ್ತು ಕಲ್ಯಾಣ ಕರ್ನಾಟಕದ ಆ ಭಾಗದ ಭೀಮಾ ನದಿ ಇರ್ಬೋದು, ಎಲ್ಲ ಜಲಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಮತ್ತು ನೆಲದ ಋಣವನ್ನು ತೀರಿಸುವಂಥ ಒಳಗೆ ನಾನು ಎಲ್ಲ ಕಡೆ ನಂದಿಯಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು, ನಂದಿಯಾಗಿರ್ತಕ್ಕಂಥ ಕೂಗನ್ನು ಮಾಡ್ತಾ ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋ ಸಂಗತಿ. ಮೊದಲು ನಮ್ಮ ನೆಲ, ಜಲ, ಭಾಷೆ, ಕನ್ನಡಿಗ, ಕರ್ನಾಟಕ ಮತ್ತು ಕನ್ನಡ ಭಾಷೆ ಎನ್ನುವಂತಹ ಹಿನ್ನೆಲೆ ಒಳಗೆ ನಾವೆಲ್ಲರೂ ಇವತ್ತು ಅಂಥ ಕಷ್ಟ ಕಾಲದಲ್ಲಿ ಹೋರಾಟಕ್ಕೆ ಅಣಿಯಾಗೋ ಪ್ರಯತ್ನ ಎಲ್ಲರೂ ಮಾಡಬೇಕು.
ನಾನಂತೂ ನನ್ನ ಕೈಲಾದಷ್ಟು ನೆಲದ ವಿಚಾರ ಬಂದಾಗ, ಜಲದ ವಿಚಾರ ಬಂದಾಗ ನಾನು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಬಂದೆನು. ದಕ್ಷಿಣದ ಕಾವೇರಿ ಇರ್ಬೋದು, ಉತ್ತರದ ಮಹದಾಯಿ ಮಲಪ್ರಭೆ ಇರ್ಬೋದು, ಕೃಷ್ಣ ಇರ್ಬೋದು ಮತ್ತು ಕಲ್ಯಾಣ ಕರ್ನಾಟಕದ ಆ ಭಾಗದ ಭೀಮಾ ನದಿ ಇರ್ಬೋದು, ಎಲ್ಲ ಸಂದ ಜಲಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಮತ್ತು ನೆಲದ ಋಣವನ್ನು ತೀರಿಸುವಂತಿದ್ದರ ಒಳಗೆ ನಾನು ಎಲ್ಲ ಕಡೆ ನಂದೇ ಆಗಿರ್ತಕ್ಕಂಥ ಸಹಾಯ ಸಹಕಾರವನ್ನು, ನಂದೇ ಆಗಿರ್ತಕ್ಕಂಥ ಕೂಗನ್ನು ಮಾಡ್ತಾ ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋ ಸಂಗತಿ. ಮೊದಲು ನಮ್ಮ ನೆಲ, ಜಲ, ಭಾಷೆ, ಕನ್ನಡಿಗ, ಕರ್ನಾಟಕ ಮತ್ತು ಕನ್ನಡ ಭಾಷೆ ಎನ್ನುವಂತಹ ಹಿನ್ನೆಲೆ ಒಳಗೆ ನಾವೆಲ್ಲರೂ ಇವತ್ತು ಅಂಥ ಕಷ್ಟ ಕಾಲದಲ್ಲಿ ಹೋರಾಟಕ್ಕೆ ಅಣಿಯಾಗೋ ಪ್ರಯತ್ನ ಎಲ್ಲರೂ ಮಾಡಬೇಕು.